ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. So ಮೊದಲನೇದಾಗಿ ಎಲ್ರಿಗೂ happy new year in advance. So ಇವತ್ತು ತರ್ಟಿ ಫಸ್ಟ್ ನೈಟು ಆರೂವರೆ ಆಗಿದೆ. ಸೊ ಇವತ್ತು ಚಂದು ಅವ್ರ ಫ್ರೆಂಡು ಇನ್ವೈಟ್ ಮಾಡಿದ್ದಾರೆ. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮ new year ಸೆಲೆಬ್ರೇಷನ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ ಈ ವ್ಲಾಗಲ್ಲಿ. ಸೊ ಚಂದು, ಯಾಕೆ ಏನಾಯಿತು? ಏನು ಹುಡುಕ್ತಾ ಇದೆಯಾ? ಹಾಂ, ಏನು ಹೇಳು?
ಇದು ಹೋಗುತ್ತೆ ಬಿಡು ವಿಡಿಯೋ.
ಏಕೆ? ಹಾಯ್ ಮಾಡು, ಹಾಯ್ ಹೇಳು.
ಏ ವಾ,
ಸೊ ಏನು ಚಂದು, ವೈಟ್ ಆ್ಯಂಡ್ ವೈಟು
ನಾನು ಹಾಕೋದು ನೀನು ಹಾಕೊಂಡಿರೋದು.
twinning with same. ಹಾಂ, ನೀನು ಹಾಕಿದ್ಮೇಲೆ ನಾನು ಹಾಕಿಲ್ಲ, ನಾನು ಹಾಕಿದ್ಮೇಲೆ ಚಂದು ಹಾಕಿದ್ದೆ ಆ್ಯಕ್ಚುಲಿ.
ಹ್ಞೂ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಬದುಕು ಬಂಗಾರವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಎರಡು ಸಾವಿರದ ಇಪ್ಪತ್ತೈದು ಎಲ್ಲವನ್ನೂ ತಂದು ಕೊಡಲಿ.
ಓಕೆ, ಆಮೇಲೆ
ಎಲ್ಲವನ್ನು ಮೀನ್ಸ್ ಸುಖ ದುಃಖಗಳೊಡನೆ ಬೆರೀಲಿ.
ಹಾಂ
ಅತಿ ಹೆಚ್ಚು ಸುಖ ಇರಲಿ, ಕಡಿಮೆ ದುಃಖ ಇರಲಿ ಈ ವರ್ಷ ಎಲ್ರಿಗೂ.
ಹ್ಞೂ
ಈ ವರ್ಷ ಏನಪ್ಪ ಬರೀ ಕೆಟ್ಟ ಕೆಟ್ಟ ಸುದ್ದಿಗಳನ್ನ ಕೇಳ್ಬಿಟ್ಟಿದ್ದೀವಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಪೂರ್ತಿ. ಎರಡು ಸಾವಿರದ ಇಪ್ಪತ್ತೈದು ಹೊಸ ಹೊಸ ಒಳ್ಳೆ ಒಳ್ಳೆ ಸುದ್ದಿಗಳನ್ನು ನಾವೆಲ್ಲರೂ ಕೇಳೋಣ. ಸಂಕ್ರಾಂತಿ ಬೇರೆ ಹತ್ರ ಬರ್ತೈತೆ. ಆಮೇಲೆ ಇದು ಕೆಲವರು ನಾವು ಹೇಳ್ತೀವಿ ಈಗ ನಮ್ಮ ಹಿಂದೂ ಸಂಪ್ರದಾಯದಂತೆ ಯುಗಾದಿ ನಮ್ಗೆ ಹೊಸ ವರ್ಷ. ಕ್ಯಾಲೆಂಡರ್ ಪ್ರಕಾರ ಇದು ಒಂದು ಹೊಸ ವರ್ಷ. ಹಾಗಾಗಿ ಕ್ಯಾಲೆಂಡರ್ ಪ್ರಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾನು ಕ್ಯಾಪ್ ಹಾಕ್ಬೇಕು ಎದ್ದೇಳ ಮೇಲೆ.
ಓಕೆ ಸರಿ, ಓಕೆ, ಬಾಯ್.
ಹ್ಞೂ ಕೂದಲು ಚೆನ್ನಾಗಿ ಬರ್ತಾವಾ ಹೇಳ್ಬಿಡಿ ಹೆಂಗೇನೆ.
ಓಕೆ, ಹೋಗ್ತೀನಿ.
ಹದಿನೈದು ದಿನ ಆಯಿತು ಮಾಡಿಸಿ.
ಚಾ ಚೆನ್ನಾಗಿ ಬರ್ತವೆ ಆ್ಯಕ್ಚುಲಿ, ನಿಂಗೆ ತುಂಬ ಬೇಗ ಗ್ರೋತ್ ಆಗಿದೆ. ಸೊ ಅಲ್ಲಿಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ.
ಸೊ ಆನ್ the way ಹೋಗ್ತಾ ಇದ್ದೀವಿ. ಹೊಸ ವರ್ಷ ಅಂತ ಅಂದ ತಕ್ಷಣ ಕೆಲವರು ಒಂದೊಂದು ಬದಲಾವಣೆನ ಮಾಡ್ಕೋಬೇಕು ಅಂತ ಅನ್ಕೋತಾರೆ. ಸೊ ಅಂದರೆ ನನ್ನ ಲೈಫಲ್ಲಿ ನಾನು ಈ ವರ್ಷದಿಂದ ಹೀಗೆ ಇರಬೇಕು. ಫಾರ್ ಎಕ್ಸಾಂಪಲ್, ಜಾಸ್ತಿ ಜಗಳ ಆಡ್ತಿರ್ತೀವಿ. ಸೊ ನಾನು ಈ ವರ್ಷದಿಂದ ಜಗಳ ಆಡಬಾರ್ದು, ಜಾಸ್ತಿ ಮಾತಾಡಬಾರ್ದು, ಸೈಲೆಂಟಾಗಿರಬೇಕು, ಹಿಂಗಿರಬೇಕು ಅಂತ ಅನ್ಕೋತೀವಿ. ಬಟ್ ನನ್ನ ಲೈಫಲ್ಲಿ ನಾನಂತೂ ಏನೂ ರೆಸೊಲ್ಯೂಷನ್ ಇಟ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಂದ್ಕೊಳ್ಳೋದೆಲ್ಲ ಏನೂ ಆಗಲ್ಲ ಅಂತ ನಾನು ನಂಬಿದ್ದೀನಿ. ಯಾವ ಕ್ಷಣದಲ್ಲಿ ಏನಾಗುತ್ತೋ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಹೀಗೆ ಆಗಬೇಕು, ಹೀಗೆ ಇರಬೇಕು ಅಂತ ನಾನೇನು ಅಂದ್ಕೊಳ್ಳೋಕೆ ಹೋಗಲ್ಲ. ಅದು ಏನಾಗುತ್ತೋ ಅದಾಗಲಿ ಅಂತ ಹೋಗ್ತಾ ಇರ್ತೀನಿ. ಆ ಗೋ ವಿತ್ ಅ ಫ್ಲೋ ಅಂತಾರಲ್ಲ, ಆ ಥರ ಗೋ ವಿತ್ ಅ ಫ್ಲೋ ಥರ ಹೋಗ್ತಾ ಇರ್ತೀನಿ ಅಷ್ಟೇ. ಸೊ ನೀವೆಲ್ಲ ಏನೇನು ರೆಸೊಲ್ಯೂಷನ್ ಇಟ್ಕೊಂಡಿದ್ದೀರಾ, ಏನೇನು ಅಂದ್ಕೊಂಡಿದ್ದೀರಾ, ಯಾವ ಥರ ಬದಲಾಗಬೇಕು ಅಂತ ಅಂದ್ಕೊಂಡಿದ್ದೀರಾ ಸೊ ನಿಮ್ಮ ಲೈಫಲ್ಲಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಂದು ಏನು ರೆಸೊಲ್ಯೂಷನ್ ಹಾಕ್ಕೊಂಡಿದ್ದಾರೆ ಅಂತ ಕೇಳೋಣ ಬನ್ನಿ, ಏನು ಹೇಳ್ತಾರೆ.
ಇವಾಗ ನಾನು ಏನೋ ಒಂದು ಕೇಳ್ತೀನಿ, ಹೇಳ್ತೀಯಾ? ಹಾ, ಫುಲ್ ಸೌಂಡ್ ಕಮ್ಮಿ ಕೊಡು. ಈಗ new year ಸ್ಟಾರ್ಟ್ ಬರ್ತದೆ ಅಲ್ವಾ, ನಾಳೆ new year ಅಲ್ವಾ, ಹೊಸ ವರ್ಷಕ್ಕೆ ಹೊಸದಾಗಿ ಏನ್ ಬದಲಾವಣೆ ಮಾಡ್ಕೋತೀಯಾ?
ಹೆಚ್ಚು ಕಮ್ಮಿ ಒಂದು ಏಳೆಂಟು ವರ್ಷದಿಂದ ಈ ಥರ ಹೇಳ್ಕೊಂಡ್ ಬಂದಿದ್ದೀನಿ, ಒಂದೂ ಆಗಿಲ್ಲ. ಈ ವರ್ಷ ಏನು ಹೇಳ್ದೆ ಮಾಡೋಣ ಅಂತ
ಒಟ್ಟಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ?
ಅನ್ಕೊಂಡಿದ್ದೀನಿ. ನಂತರ ಸಾವಿರಾರು ಜನ ಅನ್ಕೊಂಡಿದ್ದಾರೆ, ಯಾವುದೂ ಆಗಲ್ಲ ಅಂದ್ರೆ ಅದು. ಬಟ್ ಟಾರ್ಗೆಟ್ ಇಡಬೇಕು, ಮಾಡೇ ಮಾಡ್ತೀನಿ ಅಂತಂದ್ರೆ ಮಾಡೇ ಮಾಡ್ತೀವಿ. ಅವಾಗೆಲ್ಲ ಮುಂಚೆ ಎಲ್ಲ ಜಿಮ್ಗೆ ಹೋಗ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಬೈಕ್ ತಗೋಬೇಕು, ಕಾರ್ ತಗೋಬೇಕು, ಈ ತರ ರೆಸೊಲ್ಯೂಷನ್ಸ್ಗಳಿತ್ತು.
ಹಾ
ಬಟ್ ಈ ಬಾರಿ ಅಂತ ದೊಡ್ಡ ಮಟ್ಟದ ರೆಸೊಲ್ಯೂಷನ್ಸ್ಗಳೇನಿಲ್ಲ.
ಹಾ
ನಾನು ಎಲೆಕ್ಷನ್ ಟೈಮ್ನಲ್ಲಿ ಕೆಲವೊಂದು ಪ್ರಾಮಿಸ್ ಮಾಡಿದ್ದೀನಿಲ್ಲ, ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ಒಂದು ದೊಡ್ಡ ರೆಸೊಲ್ಯೂಷನ್ ನಂಗೆ ಈ ವರ್ಷ.
ಹಾ ಹಾ
ಅದು ಬಿಟ್ಟರೆ ಕಾರು ಪಾರಿಗೆಲ್ಲ ಆಯಿತು, ಇನ್ನೇನಿಲ್ಲ.
ಹ್ಮ್
ಫ್ಯಾಮಿಲಿ ಕಡೆ ಗಮನ ಹರಿಸ್ಬೇಕು.
ಹ್ಮ್
ಅದು ಬಿಟ್ಟರೆ ಸಾಧ್ಯ ಆದರೆ ಜಿಮ್ ಕಡೆ ಸ್ವಲ್ಪ ಹೋಗ್ಬೇಕು ಅಂತ ಅನ್ಸ್ಕೊಂಡಿದ್ದೀನಿ.
ಹಾ
ಅದು ಕೊನೆಗಿಟ್ಟಿರೋದ್ರಿಂದ ಏನಾಗುದಿಲ್ಲ ಗೊತ್ತಿಲ್ಲ.
ಅಲ್ಲ, ನೀನ್ ಮಾಡೇ ಮಾಡ್ತೀನಿ ಅಂತ ಅನ್ಕೋಬೇಕು.
ಮೋಡೆ ಮಾಡ್ತೀನಿ ಅಂತ ಅನ್ಕೊಂಡ್ರೆ ಅಷ್ಟು ಸಲ ಆಗಿಲ್ಲ. ನಿಂದೇಳು, ನಂದಿರ್ಲಿ.
ನಂದೇನಿಲ್ಲ,
ಹ್ಮ್
ನಂದೇನಿಲ್ಲ.
ಏನಿಲ್ವಾ?
ಹ್ಮ್ ನೀನ್ ನೀನ್ ಹೇಳ್ದಂಗೆನೆ ಅನ್ಕೊಳ್ಳೋದೆಲ್ಲ ಏನು ಆಗಲ್ಲ ಅನ್ಕೊಂಡು ಸುಮ್ನೆ ನಮ್ ಪಾಡಿಗ್ ನಾವು ಮಾಡ್ಕೊಂಡು ಹೋಗೋಣ ಅಂತ.
ಮತ್ ನಂದೇ ಕೇಳ್ತದೆ ಅಂದ್ರೆ ನಾನೇನ್ ಮಾಡಿರೋ ನಿನ್ಗೂ ಪಾಲ್ ಸಿಗ್ತದೆ ಅಂತ.
ಹಾ
ಸರಿ, ಸದಾಸ್ತು.
ಚಂದ ತಾನೆ?
ಹ್ಮ್
ಕಾಡ್ ಕಾಡ್ ತರ ಇದೆ.
ಹೌದು, ಫಾರ್ಮ್ ಹೌಸ್ ಅಂತಂದ್ರೆ ಹೊಲಗಳ ಮಧ್ಯೆ ನೆಮ್ಮದಿಯಾಗಿ ಪೀಸ್ಫುಲ್ ಆಗಿರೋ ಜಾಗದಲ್ಲೇ ಫಾರ್ಮ್ ಹೌಸ್ಗಳು ಮಾಡ್ಕೊಳ್ಳೋದು.
ಫಾರ್ಮ್ ಹೌಸಾ?
ಫಾರ್ಮ್ ಹೌಸ್ ಅಲ್ಲ, ಫಾರ್ಮ್ ಹೌಸ್ನ
ಫಾರ್ಮ್ ಹೌಸ್
ಇಲ್ಲಿಂದ ಒಂದು ಫೈವ್ ಹಂಡ್ರೆಡ್ ಮೀಟರ್ ಆಗುತ್ತೆ.
ಹೌದಾ?
ಹ್ಮ್
ಓ ಸೂಪರ್. ಬೆಂಗಳೂರು ಮಧ್ಯೆ ಈ ತರ ಕಾಡನ್ನ ನಾನು ಈಗಲೇ ನೋಡ್ತಾ ಇರೋದು.
ನಾನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಾಗ ಫಾರ್ಮ್ ಹೌಸ್ನವರು ಗೃಹ ಪ್ರವೇಶ ಮಾಡಿದ್ದು.
ಹ್ಮ್
ಆ ಟೈಮ್ನಲ್ಲಿ ಬರೋಕ್ಕಾಗ್ಲಿಲ್ವಲ್ಲ.
ಹಾ ಹಾ ಹಾ
ಜನ್ಮದ ಜೋಡಿ ನೀನು ತನಕ
ಆಮೇಲೆ ಹಾ ಹೇಳು,
ಸೂರಿಸುವ
ಕೇಳ್ಸಲ್ಲ.
ಕೇಳಿಸೋದು ಇಲ್ಲ.
ಸೊ ಫೈನಲಿ ಫಾರ್ಮ್ ಹೌಸ್ಗೆ ಬಂದ್ವಿ. ಏನಿದು, ವಾವ್, ನೈಸ್. ಯಾರು ಇದ್ರೊಳಗೆ ಯಾರು ಬರಕ್ಕಾಗಲ್ಲ ಅನ್ಸುತ್ತಲ್ವಾ?
ಕಿಚನಲ್ಲಿ ಏನೋ ಆಪರೇಟಿಂಗ್ ಇಟ್ಟಿದ್ದೀನಿ ಅಂತ ಹೇಳಿದ್ರು, ಇದಕ್ಕೆ ಮೂವ್ ಆಗೋದಕ್ಕೆ ಸೆಕ್ಯೂರಿಟಿ ಇದ್ದಾರೆ ಇಲ್ವೋ ಗೊತ್ತಿಲ್ಲ.
ಹಾ
ಸಿಸ್ಟಮ್ ಐತೆ ಇದಕ್ಕೆ, ಕೈಯಲ್ಲಿ ಯಾರು ತೆಗಿಯಲ್ಲ.
ಓಹೋ ಹೋ, ಹೌದಾ?
ಕಿಚನಲ್ಲಿ ಒಂದು, ಹಾಲೊಂದು ಹಾಲಲ್ಲಿ ಒಂದು ಮಾಡ್ಸೋರು ಇದನ್ನ. ಅಲ್ಲಿ ಆನ್ ಮಾಡಿದ್ರೆ ಮಾತ್ರ ಓಪನ್ ಆಗುತ್ತೆ.
ಓಕೆ, ನಾನು ಯಾರೋ ಬಂದು ತೆಗೆದ್ರು ಅನ್ಕೊಂಡೆ.
ಯಾರು ಇಲ್ಲ ಅಲ್ಲಿ, ಆಟೋಮೆಟಿಕ್ ಹೋಗುತ್ತೆ. ಈಗ ಆಟೋಮೆಟಿಕ್ ಆಫ್ ಆಗುತ್ತೆ.
ಸೂಪರ್.
ಸೊ ಸಿಂಪಲ್ಲಾಗಿ ಫಾರ್ಮ್ ಹೌಸ್ನ ತೋರಿಸ್ತೀನಿ ನಿಮಗೆ. ಸೊ ನಮ್ಮನ್ನ welcome ಮಾಡ್ಕೊಳ್ಳೋದಕ್ಕೆ ಅವ್ರು ಅಲ್ಲೇ ನಿಂತ್ಕೊಂಡಿದ್ರು. ಅದಾದಮೇಲೆ ಒಳಗೆ ಹೋದ್ವಿ. ಒಳಗೆ ಹೋಗಿ ಫುಲ್ ಫಾರ್ಮ್ ಹೌಸ್ನ ಒಂದ್ಸಲ ನೋಡೋಣ ಅಂತ ಹೋದೆ. ಎಷ್ಟು ಸಕ್ಕತ್ತಾಗಿತ್ತು ಅಂತ ಹೇಳಿದ್ರೆ ನಿಜವಾಗ್ಲೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಸ್ಪೇಷಿಯಸ್ ಆಗಿತ್ತು. ಮತ್ತು ಏನೋ ಹೋಮ್ ಥಿಯೇಟರ್ ಆಗಿರ್ಬೋದು, ಪೂಲ್ ಆಗಿರ್ಬೋದು, ಪ್ರತಿಯೊಂದು ಅಲ್ಲಿದೆ. ಯಾವುದಕ್ಕೂ ಆಚೆ ಹೋಗೋಂಗೆ ಇಲ್ಲ. ಅದೆಲ್ಲ ನೋಡಿಕೊಂಡು ಮತ್ತು ಊಟಕ್ಕೆ ಕೂತ್ಕೊಂಡ್ವಿ. ಊಟ ಅಂತೂ ಅದ್ಭುತವಾಗಿತ್ತು. ಅದಾದಮೇಲೆ ಒಂದು ವಾಕ್ ಹೋದ್ವಿ. ವಾಕೆಲ್ಲ ಮುಗಿಸ್ಕೊಂಡು ಟೆರೆಸ್ ಮೇಲೆ ಹೋಗಿದ್ದೆ ನಾನು. ಟೆರೆಸ್ ಮೇಲೆ ಹೋಗಿ ನಿಂತ್ಕೊಂಡ್ರೆ ಫುಲ್ ಏರೋಪ್ಲೇನ್ ಎಲ್ಲ ಹೋಗ್ತಾ ಇತ್ತು. ಏರ್ಪೋರ್ಟ್ ಹತ್ರನೇ ಇರೋದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಎಲ್ಲ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಮನೆಗೆ ಹೊರಟ್ವಿ. ಹೋಗೋಷ್ಟರಲ್ಲಿ ಒಂದು ಒಂಬತ್ತುವರೆ ಆಗಿತ್ತು.
ಚಲೋ, ಬಾಯ್ ತೆಗೆ ಆನು.
ಯಪ್ಪ, ಕಲರ್ ಗಿಲರ್ ಹಾಕೊಂಡ ಇಲ್ವಾ ಎಲೆ ಅಡ್ಕೆನೆ ಹಾಕೊಂಡ?
ಇಷ್ಟು ಅಡಿಕೆ, ಚೂರು ಸುಣ್ಣ, ಒಳ್ಳೆ ಚಿಗುರೆಲೆ ಹಾಕೊಂಡು ಅಗದೆ.
ಆಕ್ಚುಲಿ ಈ ತರ ತುಂಬಾ ಕೆಂಪಗಾದ್ರೆ ಏನೋ ಹೇಳ್ತಾರೆ, ಹೆಂಡತಿ ಗಂಡ ಹೆಂಡತಿ ಪ್ರೀತಿ ಜಾಸ್ತಿ ಅಂತ ಏನೋ ಕೇಳಿದೀನಿ.
ಪ್ರೀತಿ ಜಾಸ್ತಿ ಅಂತ ನಂದಿರ್ಲಿ. ಇವಳು ನೋಡ್ರಪ್ಪ ಹಂಗೇನೆ ಅವ್ವ ಹೆಂಗ್ ಕಾಣ್ತಾವಳೆ ಅಂತ ಹೂವ ಬಿಡ್ಕೊಂಡು.
ಏನು ಆಕ್ಚುಲಿ ನಿಜವಾಗ್ಲೂ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾರು ಮಾಡ್ತಾರಲ್ಲ. ಸೊ ಹೊಸ ವರ್ಷ ಹೆಂಗೆ ಸ್ಟಾರ್ಟ್ ಆಗಿದೆ ಅಂದರೆ ನಂದು ಈ ಥರ ಸ್ಟಾರ್ಟ್ ಆಗಿದೆ. ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗೆ ಹೊಸ ವರ್ಷಕ್ಕೆ. ಏನು ಹೇಳ್ತಾರೆ, ಬಾಗಿನ ಆ ಥರನೇ ಅನ್ಕೋಬೋದು.
ಬಾಗ್ನ
ಬಾಗ್ನ, ಅರ್ಶಿನ ಕುಂಕುಮ, ಹೂವು, ಕಾಯಿ, ಇದೆಲ್ಲ ಹೊಸ ವರ್ಷಕ್ಕೆ ಒಂಥರ ಹೊಸ ಥರ ಸ್ಟಾರ್ಟ್ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ.
ಅರ್ಶಿನ ಕುಂಕುಮ,
So thank you so much. ಒಂಥರ ತುಂಬ ಖುಷಿ ಆಯಿತು.
ಸೊ ಹಾಯ್, ಮೊದಲನೇದಾಗಿ ಎಲ್ರಿಗೂ happy new year two thousand twenty five January first ಆರೂವರೆ ಇವಾಗ. ಸೊ ನಮ್ಮ ಚಂದು ಬಿಗ್ ಬಾಸ್ ಚೈತ್ರನ ಥರ ಮನೆಗೆಲ್ಲ ಗಂಟೆ ಹೊಡಿತಾ ಇದ್ದಾರೆ, ಏನೇ ಕೆಟ್ಟದಿದ್ರು ಹೊರ್ಟೋಗ್ಬಿಡ್ಲಿ, ಟೂ ತೌಸಂಡ್ ಟ್ವೆಂಟಿ ಫೈವಿಂದ ಎಲ್ಲ ಒಳ್ಳೇದು ಬರಲಿ ಅಂತ ಹೇಳ್ಬಿಟ್ಟು. ಸೊ ಏನಿಲ್ಲ, ನನಗೆ ಕಂಟಿನ್ಯೂ ಮಾಡೋಣ ವ್ಲಾಗ್ನ ಅಂತ ಅಂದ್ಕೊಂಡೆ, ಬಟ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ವೀಡಿಯೋಸ್ ಯಾವುದೂ ಮಾಡ್ಕೊಳ್ಳಿಲ್ಲ ನಾನು. ಸೊ ಹಾಗಾಗಿ ಎಂಡ್ ಮಾಡ್ತಾಯಿದ್ದೀನಿ. ಎಂಡ್ ಮಾಡೋದಕ್ಕೆ ಒನ್ ಡೇ ಬೇಕಾಯಿತು ನನಗೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. Thank you so much.
ಓ ಅಷ್ಟೇ new year vlog. So ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you, bye bye.